ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ಮಂಡಿ ಬ್ಯಾಡ್ರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಸಂಪತ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಹಿಂದೆ ಇಂಜಿನಿಯರ್ ಅಶ್ವಥ್ ನಾರಾಯಣ ಅವರು ಅಧ್ಯಕ್ಷರಾಗಿದ್ದರು. ಅವರು ಒಪ್ಪಂದದ ಪ್ರಕಾರ ಅವಧಿ ಮುಗಿದಕ್ಕೆ ಅವರು ಅಶ್ವಥ್ ನಾರಾಯಣ ಅವರು ರಾಜೀನಾಮೆ ನೀಡಿರುವ ಕಾರಣದಿಂದ ಆ ಹುದ್ದೆಗೆ ಸಂಪತ್ ಅವರನ್ನು ಆಯ್ಕೆ ಮಾಡಿದ್ದಾರೆ.
ನಾವು ಈ ಬಾರಿ ನಮ್ಮ ಬಾಡಿ ಬಂದಾಗಿಂದ ನಾನು ಫಸ್ಟ್ ಟೈಮ್ ಅಧ್ಯಕ್ಷನಾಗಿದ್ದೆ. ನಮ್ಮಲ್ಲಿ ಒಂದು ಮಾತುಕತೆ ಆಗಿತ್ತು. ನಮ್ಮ ಮಂಡಿಬ್ಯಾಡರಹಳ್ಳಿ ಹಾಲು ಉತ್ಪಾದಕ ಸಂಘ ಸಂಘದಲ್ಲಿ ನಾವೆಲ್ಲ ಒಂದು ಮಾತುಕತೆ ಮಾಡಿಕೊಂಡು ನಾವು ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ನಾವು ಸಂಪತ್ ಅವರಿಗೆ ಬಿಟ್ಕೊಡೋದು ಅಂತ ಹೇಳ್ಬಿಟ್ಟು ನಾವು ಮಾತಾಡಿದ್ವಿ. ಹಾಗೆ ಅದೇ ಥರ ನಾವು ಅವ್ರಿಗೆ ಬಿಟ್ಕೊಟ್ಟಿದ್ದೀವಿ. ಹಾಗೆ ಈಗ ನಾವು ಚೆನ್ನಾಗಿ ನಡೆಸ್ಕೊಂಡ್ ಬಂದಿದ್ದೀವಿ. ಇವತ್ತು ಡೈರಿ ನಾವು ಒಳ್ಳೆ ಇದರಲ್ಲಿದೆ, ಲಾಭದಲ್ಲಿದೆ. ಇದನ್ನು ಹಿಂಗೆ ಮುಂದೆ ಇನ್ನೂ ಐದು ವರ್ಷ ಕಂಪ್ಲೀಟ್ ನಾವು ನೀಟಾಗಿ ಇದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಾವು ಸಹಕಾರ ಕೊಟ್ಕೊಂಡು ನಾವು ಅವ್ರ ಜೊತೆಯಲ್ಲಿ ಇದ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು.
ಪ್ರೀತಿಯ ಮಂಡಿಬ್ಯಾಡರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನನ್ನ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಹಾಗೂ ಏನು ನೂರ ಮೂವತ್ತಾರು ಜನ ಈ ಸಂಸ್ಥೆಯನ್ನು ಬೆಳೆಸ್ತಾ ಇರ್ತಕ್ಕಂಥ ಊರಿನೆಲ್ಲ ಹಾಲು ಉತ್ಪಾದಕ ಉತ್ಪಾದನೆ ಮಾಡಿ ತಂದು ಇಲ್ಲಿ ಹಾಕಿ ಈ ಸಂಸ್ಥೆನ ಬಹಳ ದೊಡ್ಡ ಮಟ್ಟಕ್ಕೆ ತಗೊಂಡೋದ್ರಿ. ಇದ್ರದ್ದು ಬಹುಶಃ ಒಂದು ವರ್ಷ ಹಿಂದಿನ ದಿನದ ಒಂದು ಸಣ್ಣದೊಂದು ವಿಷಯ ಮೆಲುಕು ಹಾಕ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಸಂಸ್ಥೆ ಮುಳುಗುವ ಸ್ಥಿತಿಲಿತ್ತು. ಮೂವತ್ತೈದು ವರ್ಷ ಸತತಗಳ ಕಾಲ ನಡ್ಸ್ಕೊಂಡ್ಬಂದಂಥ ಸಂಸ್ಥೆ ಇದು ಮುಳುಗುವಂಥ ಸ್ಟೇಜ್ನಲ್ಲಿತ್ತು. ನಮ್ಮ ಸ್ನೇಹಿತರಾದಂಥ ಅಶ್ವತ್ಥನಾರಾಯಣ ಅವರು ಅವತ್ತು ನಮ್ಮೆಲ್ಲ ಒಂದುಗೂಡಿ ನಟರಾಜ್ ಇರ್ಬೋದು, ಅಶ್ವತ್ಥನಾರಾಯಣ ಇರ್ಬೋದು, ನಮ್ಮ ಸ್ನೇಹಿತರು ಅಶೋಕ್ ಇರ್ಬೋದು, ನಮ್ಮ ತಂದೆ ಮುನ್ಷಾವಣ್ಣ ಇರ್ಬೋದು, ಎಲ್ಲ ಸ್ನೇಹದಿಂದ ಕೂಡಿ ಈ ಸಂಸ್ಥೆ ನಾವು ಒಂದು ಲೆವೆಲ್ಲಿ ತಂದು ನಿಲ್ಲಿಸಿದ್ವು. ನುಡ್ದಂಗೆ ನಡೆದ್ರು ನಮ್ಮ ಮಾಜಿ ಅಧ್ಯಕ್ಷರು, ನುಡ್ದಂಗೆ ನಡ್ಕೊಂಡು ಈ ರೀತಿ ಹೋಗೋಣ ಅಂತ ದೇವ ಬಹುಶಃ ದೇವರ ಆಶೀರ್ವಾದ ಇರ್ಬೋದು. ತುಂಬ ಚೆನ್ನಾಗಿ ಸಂಸ್ಥೆ ನಡೀತಾ ಇದೆ. ನಾವು ಮುಂದೆ ಬರ್ತಕ್ಕಂಥ ಈಗ ನಮ್ಮ ಸಂಪತ್ತವರು ಅಧ್ಯಕ್ಷರಾಗಿದ್ದಾರೆ, ಅವರು ಅಧ್ಯಕ್ಷರಿಗೆ ನಾವು ನೇರವಾಗಿ ಹೇಳ್ತೇವೆ, ಇದೇ ರೀತಿ ಸ್ಟ್ರಾಂಗ್ ಆಗಿ ನೀಟಾಗಿ ಯಾವುದೇ ಅವ್ಯವಹಾರ ಇಲ್ಲದೆ ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಹಾರೈಸ್ತೀವಿ.
ಸಂಪತ್ ಅವರೇ, ನೀವು ಹೊಸದಾಗಿ ಅಧ್ಯಕ್ಷರಾಗಿದ್ದೀರಲ್ಲ, ನಿಮ್ಮ ಆಡಳಿತವನ್ನು ಹೆಂಗ್ ನಡ್ಸ್ಕೊಂಡು ಹೋಗ್ಬೇಕು ಅಂತ ಬಯಸಿದ್ದೀರಿ?
ಮಂಡಿಬ್ಯಾಡರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿಯಮಿತದ ಅಧ್ಯಕ್ಷ ನೂತನ ಅಧ್ಯಕ್ಷನಾಗಿ ಈ ದಿನ ನಿಮ್ಮೆಲ್ಲರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಒಂದು ಆತ್ಮೀಯ ಒಂದು ಪ್ರೀತಿಯ ಅಭಿಮಾನದೊಂದಿಗೆ ನಾನು ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೊಡ್ತಿದ್ದೀನಿ. ಇನ್ನು ಮುಂದೆ ನಮ್ಮ ಹಿರಿಯರು ಯಾವ ರೀತಿ ನಮ್ಮ ಸಹಕಾರ ಸಂಘನ ಮುನ್ನಡೆಸುವಲ್ಲಿ ಹೆಜ್ಜೆಯನ್ನು ಹಾಕಿದ್ರೋ ಆ ಹೆಜ್ಜೆಯಲ್ಲಿ ನಾವು ಸಹ ಆ ದಾರಿಯಲ್ಲಿ ನಾವು ಸಹ ಸಾಕ್ತೀವಿ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಯಶಸ್ಸಿನ ಹಾದಿಯನ್ನು ಸಾಕ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಭರವಸೆ ಕೊಡ್ತೀನಿ.
ಎಷ್ಟು ಜನ ರೈತರು ನಿಮ್ಮ ಇದಕ್ಕೆ ಹಾಳು ಆಗ್ತಾ ಇದ್ದಾರೆ
ನಮಸ್ಕಾರ.
ನೂರ ಮೂವತ್ತಾರು.
ಡೈರಿಗೆ?
ನೂರ ಮೂವತ್ನಾಲ್ಕಿಲ್ಲ, ನಲ್ವತ್ತಲ್ಲ, ನಲ್ವ ಐವತ್ತೆರಡು ಜನ, ಐವತ್ತೆರಡು ಜನ.
ನೂರ ನೂರ ಮೂವತ್ತಾರು ಜನ ಸದಸ್ಯರು ಈಗಿದ್ದಾರೆ. ಇನ್ನು ಮುಂದೆ ಇನ್ನೂ ಅಧಿಕ ಪ್ರಮಾಣದಲ್ಲಿ ಹಾಲು ಉತ್ಪಾದಿಸಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮುನ್ನಡೆಸುವಲ್ಲಿ ಯಶಸ್ವಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ನಿಮ್ಮಲ್ಲಿ ಕೇಳಿ ಹೇಳ್ಕೊಳ್ತ ಕೇಳ್ಕೊಳ್ತಾ ಇದ್ದೀನಿ.